ವಿರಾಮದ ಬಳಿಕ ತಿರುಗೊಂದು ವಾರ್ತೆ ನಿಮಗೆ ಸ್ವಾಗತ ಪ್ರಿಯರೇ. ಈ ಸಮಯದಲ್ಲಿ ನಾವು ಕೇಳ್ತಾ ಇದ್ದೇವೆ ದೇವರ ವಾಕ್ಯಕ್ಕೆ ನಾವು ಯಾವ ರೀತಿ ಮಹತ್ವ ಕೊಡಬೇಕೆಂಬುದಾಗಿ. ಅದೇ ರೀತಿ ಈಗ ಫಸ್ಟೇ ಇನ್ನೊಂದು ಪ್ರಶ್ನೆ ಅಂತ ಇದ್ದರೆ, ನಾವು ಯಾವ ರೀತಿ ಆ ವಾಕ್ಯವನ್ನು ಸಂಪಾದನೆ ಮಾಡ್ಕೊಳ್ಬೋದು? ಅದಕ್ಕೆಂದರೆ ಸಂಪಾದನೆ ಮಾಡ್ಕೊಳ್ಳಿಕ್ಕಿರುವಂಥ ಮಾರ್ಗಗಳು ಯಾವುದು?
ಖಂಡಿತವಾಗ್ಲೂ ಭಾಳ ಉತ್ತಮವಾದ ಪ್ರಶ್ನೆಯನ್ನು ನೀವು ಕೇಳಿದ್ದೀರಿ. ಒಬ್ಬ ವಿಶ್ವಾಸಿ ವಾಕ್ಯಗಳನ್ನ ಸಂಪಾದನೆ ಮಾಡೋದು ಹೇಗೆ, ಹೆಚ್ಚು ಸಂಪಾದನೆ? ಇವತ್ತು ನನ್ನ ಜೀವನದಲ್ಲಾದಂಥ ಅನುಭವ ನಾನು ಹೇಳೋದಾದರೆ, ಇವತ್ತು ಸಾಮಾನ್ಯ ವಿಶ್ವಾಸಿಗಳು ಏನು ಮಾಡ್ತಾರೆ ಅಂತ ಹೇಳಿದರೆ, ಮನೆಯಲ್ಲೇ ಕೂತ್ಕೊಂಡು ಮೊಬೈಲ್ಸಲ್ಲಿ ಬೈಬಲ್ ಡೌನ್ಲೋಡ್ ಮಾಡ್ಬೋದು, ಅದು ಮಾಡ್ಬೋದು, ಇದು ಮಾಡ್ಬೋದು ಅಂತೇಳಿ. ಬಟ್ ನಾನೇನು ಹೇಳ್ತೀನಿ ಅಂತ ಹೇಳಿದರೆ, ಒಂದು ವೇಳೆ ಈ ರೀತಿಯಾಗಿ ಶಾರ್ಟ್ಕಟ್ಟಲ್ಲಿ ನಾವು ವಾಕ್ಯದಲ್ಲಿ ಅಭಿವೃದ್ಧಿ ಆಗ್ಬೋದು ಅನ್ನೋದು ದೇವ್ರದ್ದು ಆಲೋಚನೆ ಆಗಿದ್ದಿದ್ರೆ ದೇವರು ಸಭೆಯನ್ನು ಸ್ಥಾಪನೆ ಮಾಡ್ತಾ ಇರಲಿಲ್ಲ, ಅಥವಾ ಸಭೆಯಲ್ಲಿ ಬೋಧಕರನ್ನು ಇಡ್ತಾನೆ ಇರಲಿಲ್ಲ. ಸೊ ಆದ್ದರಿಂದ ಒಬ್ಬ ವಿಶ್ವಾಸಿ ಎಫೆಸ 4:11 ಭಾಳ ಸ್ಪಷ್ಟವಾಗಿ ಹೇಳ್ತದೆ ಏನಂತ ಹೇಳಿದರೆ, ಒಬ್ಬ ವಿಶ್ವಾಸಿ ಅವನು ಯೋಗ್ಯವಾದ ಸ್ಥಿತಿಗೆ ಬರಬೇಕಂತ ಹೇಳಿದರೆ ಈ ಸೇವಕರ ಒಂದು ಪೋಷಣೆಯಲ್ಲಿ ಅಥವಾ ಇವರ ಬೋಧನೆಯಲ್ಲಿ, ಬೋಧನೆ ಕೆಳಗೆ ಅವನು ಹೋಗಲೇಬೇಕಂತೇಳಿ. ಇವತ್ತು ಅನೇಕರು ಅಂದ್ಕೊಳ್ತಾರೆ ಏನೋ ಅಂತ ಹೇಳಿದರೆ, ಎಲ್ಲೋ ಒಂದು ಕಡೆ ಮೊಬೈಲಲ್ಲಿ ಕೂತ್ಕೊಂಡು ಬೈಬಲ್ ಓದ್ಬಿಟ್ರೆ ನನಗೆ ವಾಕ್ಯ ಸಂಪಾದನೆ ಆಗ್ತದೆ ಅಂತೇಳಿ. ಖಂಡಿತ ಸುಳ್ಳು. ನಾನು ನಿಜವಾಗ್ಲೂ ವಾಕ್ಯದಲ್ಲಿ ಅಭಿವೃದ್ಧಿ ಆಗಿದೆ ಹೇಗೆ ಅಂತ ಹೇಳಿದರೆ, ನಾನು ಹೆಚ್ಚಾಗಿ ವಾಕ್ಯವನ್ನು ನಾನು ಕೇಳ್ತೇನೆ. ಬೇರೆ ಏನೋ ಅಭಿಷಿಕ್ತ ಸೇವಕರಿಂದ, ಬೋಧಕರಿಂದ, ಅನುಭವ ಇರುವಂಥ ಅನೇಕ ಸೇವಕರ ವಾಕ್ಯಗಳನ್ನ ನಾನು ಕೇಳ್ತೇನೆ. ಅವರ ಮೂಲಕ ದೇವರು ಮಾತನಾಡುವಂಥ ಪ್ರಕಟಣೆಗಳು ನಾನು ಕೇಳ್ತೇನೆ. ಆದ್ದರಿಂದ ಒಬ್ಬ ವಿಶ್ವಾಸಿ ಯಾವ ರೀತಿಯಾಗೆಲ್ಲ ಅವನು ಸಂಪಾದನೆ ಮಾಡ್ಬೋದು ಅಂತ ಹೇಳಿದರೆ, ಮೊದಲನೇದಾಗಿ ಅವನು ತಾನು ಸ್ಥಳೀಯ ಸಭೆಯಲ್ಲಿ ಅವನು ಏನು ಆರಾಧನೆ ಸಮಯ ಇದೆ, ಆ ಒಂದು ಬೋಧನೆ ಸಮಯ ಇದೆ, ಅದನ್ನು ಅವನು ಖಂಡಿತವಾಗಲೂ ಕಾಪಾಡಿಕೊಳ್ಬೇಕು. ಅದಕ್ಕೆ ತಪ್ಪದೆ ಅವನು ಹೋಗೋನಾಗಿರ್ಬೇಕು. ಭಾನುವಾರದಲ್ಲಿ ಸಭೆಯಲ್ಲಿ ಏನು ದೇವರ ಸೇವಕರ ಮೂಲಕ ದೇವರು ಮಾತಾಡ್ತಾನೆ. ಯಾಕಂತ ಹೇಳಿದರೆ, ನಾನು ನಂಬಿರುವ ಪ್ರಕಾರ ಯಾವ ಸೇವಕರನ್ನು ಕೂಡ ದೇವರು ಫುಲ್ಪಿಟಲ್ಲಿ ಯೂಸ್ಲೆಸ್ ಆಗಿ ಇಡುವುದಿಲ್ಲ. ಆತನ ಫುಲ್ಪಿಟಲ್ಲಿ ಇಟ್ಟರೆ ಆತನ ತನ್ನ ಉದ್ದೇಶವನ್ನು ಆತನ ನೆರವೇರಿಸ್ತಾನೆ, ಆತನು ಏನು ಮಾತಾಡಬೇಕು ಅದನ್ನು ಮಾತಾಡಿರ್ತಾನೆ. ಸೊ ಆದ್ದರಿಂದ ವಿಶ್ವಾಸಿ ಅವನು ವಾಕ್ಯದ ಸಂಪಾದನೆ ಮಾಡಲಿಕ್ಕಿರುವಂಥ ಮೊದಲ ಶ್ರೇಷ್ಠವಾದ ಮಾರ್ಗ ಅಂತ ಹೇಳಿದರೆ, ದೇವರು ನೇಮಕ ಮಾಡಿರುವಂಥ ಸಭೆಯನ್ನು ಗೌರವಿಸಬೇಕು, ಸಭಾಪಾಲಕನನ್ನು ಗೌರವಿಸಬೇಕು, ಆ ಸಭಾಪಾಲಕನ ಮಾತುಗಳಿಗೆ ಹೆಚ್ಚು ಕಿವಿಗಳನ್ನು ಕೊಡಬೇಕು, ಆ ಸೇವಕನ ಮಾತುಗಳಿಗೆ ಹೆಚ್ಚಾದ ಕಿವಿಗಳನ್ನು ಅವನು ಕೊಡಬೇಕು. ಸೊ ಎರಡನೇದಾಗಿ ನಾನಾಗಲೇ ಹೇಳಿದೆ, ಕೇಳುವಂಥ ಯೇಸು ಕೂಡ ಹೇಳ್ತಾರೆ, ಕೇಳುವಂಥ ವಿಷಯದಲ್ಲಿ ನೀವು ಜಾಗರೂಕರಾಗಿರ್ರಿ ಅಂತೇಳಿ. ಇವತ್ತು ನಾವು ಕೇಳುವಂಥ ಸಂಗತಿಗಳು ಕೂಡ ಭಾಳ ಮುಖ್ಯ. ಇವತ್ತು ಅನೇಕ ಸಂಗತಿಗಳಿದೆ ಲೋಕದಲ್ಲಿ. ಪೌಲ ಹೇಳ್ತಾನೆ, ಪ್ರಾಪಂಚಿಕವಾದ ಅಜ್ಜಿ ಕತೆಗಳಂತಿರುವ ಪ್ರಾಪಂಚಿಕವಾದ ಬಾಲ ಬೋಧನೆಯನ್ನು ನೀನು ತಳ್ಳಿಬಿಟ್ಟು ಅಂತೇಳಿ.
ಬಾಲಬೋಧೆಗಳು.
ಆದ್ದರಿಂದ ನಾವು ಏನು ಕೇಳ್ತಾ ಇದ್ದೇವೆ ಅನ್ನೋದು ಕೂಡ ಭಾಳ ಮುಖ್ಯ. ಇವತ್ತು ಸುಮ್ಮನೆ ಏನೋ ಸಿಕ್ಕಿದೆಲ್ಲ ಕೇಳುವಂಥದ್ದು, ಸಿಕ್ಕಿದೆಲ್ಲ ತಕ್ಕೊಳ್ಳುವಂಥದ್ದು, ಇದು ನಾವು ವಾಕ್ಯದ ಸಂಪಾದನೆಯಲ್ಲಿ ನಾವು ಹೆಚ್ಚಾಗಿ ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ. ನಾವು ಸರಿಯಾದ ವಾಕ್ಯವನ್ನು ಕೇಳ್ತಾ ಇದ್ದೇವಾ, ನಾವು ಸರಿಯಾದ ನಂಬಿಕೆಯಲ್ಲಿ ನಾವಿದ್ದೇವಾ, ಇದು ಒಬ್ಬ ವಿಶ್ವಾಸಿ ಅವನು ಪರೀಕ್ಷೆ ಮಾಡ್ಕೊಳ್ಬೇಕಾಗ್ತದೆ. ಸೊ ಆದ್ದರಿಂದ ಎರಡನೇ ಮಾರ್ಗ ಅವನಿಗೆ ಏನಪ್ಪ ಅಂತ ಹೇಳಿದರೆ, ಅವನು ಯಾವ ರೀತಿಯಾಗಿ ಸಂಪಾದನೆ ಮಾಡುವ, ಹೆಚ್ಚಾಗಿ ಆ ಒಂದು ಅನುಭವದ ಸೇವಕರ ಮಾತುಗಳಿಗೆ ಅವನು ಕಿವಿಗೊಡುವನಾಗಿರ್ಬೇಕು. ಯೇಸು ಸ್ವಾಮಿ ಹೇಳ್ತಾನೆ, ಕೊಡಿರಿ ನಿಮಗೆ ಕೊಡಲ್ಪಡ್ತದೆ, ಕೊಡ್ರಿ ನಿಮಗೆ ಕೊಡಲ್ಪಡ್ತದೆ. ಅಂದರೆ ಅದರಿಂದ ಆದಷ್ಟು ಅವನು ವಾಕ್ಯವನ್ನು ಕೇಳೋದ್ರಲ್ಲಿ ಅವನೇನಾಗಿರಬೇಕು, ತನ್ನ ಸಮಯವನ್ನು ಅವನು ಕಳೆಯುವನಾಗಿರಬೇಕು. ಸೊ ಒಳ್ಳೊಳ್ಳೆ ವಾಕ್ಯಗಳು ಸಿಗ್ತದೆ ಇವತ್ತು. ಸೇವಕರ ಏನು ಅನುಭವದ ಸೇವಕರ ಮಾತುಗಳಿದೆ. ಉದಾಹರಣೆಗೆ ಈ aasare ನಿಮ್ಮಂಥ TV ಚಾನಲ್ಗಳು ಬರುವಂಥ ಒಳ್ಳೊಳ್ಳೆ ಬೋಧನೆಗಳಿರ್ಬೋದು. ಇವುಗಳನ್ನ ಕೇಳೋದಕ್ಕೆ ಒಬ್ಬ ವಿಶ್ವಾಸಿ ಏನು ಮಾಡಬೇಕು, ಹೆಚ್ಚಿನ ಸಮಯವನ್ನು ಅವನು ಕೊಡಬೇಕು. ಹೀಗೆ ಕೊಡೋದ್ರ ಮೂಲಕ ಏನಾಗ್ತದೆ, ಅವನ ವಾಕ್ಯದ ಸಂಪಾದನೆ ಅವನು ಜಾಸ್ತಿ ಸಮಯವನ್ನು ಕೊಡೋದ್ರ ಮೂಲಕ, ಅವನು ಕೇಳೋದ್ರ ಮೂಲಕ ವಾಕ್ಯದ ಸಂಪಾದನೆ ಅವನು ಜಾಸ್ತಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಖಂಡಿತ ಖಂಡಿತ. ಅದರೊಟ್ಟಿಗೆ ಅವನು ಸ್ವತಃ ಸತ್ಯವೇದನ್ನು ಓದುವವನಾಗಿರ್ಬೇಕಲ್ಲ ಫಸ್ಟ್.
ಹಾಂ
ಅದನ್ನು ಬಿಟ್ಟು ಯಾಕಂದರೆ ನಾನು ವಾಕ್ಯ ಕೇಳ್ತೇನೆ, ಟಿವಿಯಲ್ಲಿ ನಾನು ಸಂದೇಶ ಕೇಳ್ತೇನೆ ಅಂತೇಳಿ ಮತ್ತೆ ಮುಖ್ಯವಾಗಿ ಸಭೆಗೆ ಅವನು ಹೋಗಲೇಬೇಕು.
ಹಾಂ ಎಸ್
ಸಭಾಪಾಲಕರ ವಾಕ್ಯವನ್ನು ಅವನ ಅಂದರೆ ಸ್ವಂತ ಸಭಾಪಾಲಕರ ವಾಕ್ಯ ಮಾತ್ರ ಅವನು ಕೇಳುವನೇ ಆಗಿರಬೇಕು.
ಎಸ್ ಎಸ್
ಮತ್ತು ಎರಡನೇದಾಗಿ ಅವು ಇಂಥ ಸಂದೇಶಗಳನ್ನು ಅವನು ಕೇಳಬೇಕು. ಮತ್ತು ಅವನು ಸ್ವತಃ
ನಾನು ಅದನ್ನೇ ಹೇಳಲಿಕ್ಕೆ ಹೊರಟೆ. ಮೂರನೇದಾಗಿರುವಂಥ ವಿಷಯ ಏನಂತ ಹೇಳಿದರೆ, ಕೇವಲ ಕೇಳಿದರೆ ಸಾಕಾಗೋದಿಲ್ಲ, ಏನು ಕೇಳ್ತಾನ ಅದನ್ನು ಆತನು ಏನು ಮಾಡಬೇಕು, ಮನೆಯಲ್ಲಿ ಬಂದು ಅದನ್ನು ಧ್ಯಾನ ಮಾಡಬೇಕು, ಅದನ್ನು ಬೈಬಲಲ್ಲಿ ಓದಬೇಕು, ಬೈಬಲ್ ಒಟ್ಟಿಗೆ ಕೂತ್ಕೊಳ್ಬೇಕು, ವಾಕ್ಯದೊಟ್ಟಿಗೆ ಕೂತ್ಕೊಳ್ಬೇಕು.
ಖಂಡಿತ
ಯಾಕಂದರೆ ನಾವು ವಾಕ್ಯವನ್ನು ಓದುವಾಗ ನಾವೇನು ಕೇಳಿರ್ತೇವ ಅದನ್ನು ದೇವರಾತ್ಮ ಮತ್ತೆ ನಮಗೇನು ಮಾಡ್ತಾರೆ, ರಿಫ್ರೆಶ್ ಮಾಡ್ತಾರೆ, ನಾವು ಅದನ್ನು ಅರ್ಥ ಮಾಡಿಕೊಳ್ಳುವಾಗೆ ಮಾಡ್ತಾರೆ. ಸೊ ಆದ್ದರಿಂದ ಕೇಳೋದು ಮಾತ್ರ ಸಾಲೋದಿಲ್ಲ, ನೀವು ಹೇಳಿದಾಗೆ ವಾಕ್ಯಗಳನ್ನು ಧ್ಯಾನ ಮಾಡುವಂಥದ್ದು ಕೂಡ ಅವನಿಗೆ ಹೆಚ್ಚಾಗಿರಬೇಕು.
ಖಂಡಿತ
ಸೊ ಸಪ್ರೇಟಾಗಿ ಪ್ರತಿದಿನ ಅವನು ಬೈಬಲ್ನ ಓದುವಂಥದ್ದನ್ನು ಯಾಕಂದರೆ ಮೊದಲ ಒಂದು ಪ್ರಯಾರಿಟಿಲಿ ಇಟ್ಕೊಳ್ಬೇಕು. ನಾನು ನಮ್ಮ ಸಭೆಯಲ್ಲಿ ಸಂಡೇ ಸ್ಕೂಲ್ ಮಕ್ಕಳಿಗೆ ನಾನು ಏನು ಹೇಳ್ತೀನಿ ಅಂತ ಹೇಳಿದರೆ, ನಿಮಗೆ ಶಾಲೆಯಲ್ಲಿ ಎಷ್ಟು ಸಬ್ಜೆಕ್ಟ್ಗಳಿದೆ? 6 ಸಬ್ಜೆಕ್ಟ್ಗಳಿದೆ. ನಾನು ಹೇಳ್ತೇನೆ ಆ ಮಕ್ಕಳಿಗೆ, ನೀವು ಬೈಬಲನ್ನು ಮೊದಲನೇ ಸಬ್ಜೆಕ್ಟ್ ಆಗಿ ಇಟ್ಕೋಬೇಕು. ಯಾವ ವಿದ್ಯಾರ್ಥಿ ಸತ್ಯವೇದವನ್ನು ಮೊದಲ ಸಬ್ಜೆಕ್ಟ್ ಅಂತೇಳಿ ಇಟ್ಕೊಳ್ತಾನೋ ಅವನು ಉಳಿದ ಎಲ್ಲ 6 ಸಬ್ಜೆಕ್ಟ್ಗಳನ್ನ ಈಸಿಯಾಗಿ ಪಾಸ್ ಮಾಡ್ಬೋದು. ಯಾಕಂದರೆ ಜ್ಞಾನವೇ ಸಮಸ್ತಕ್ಕೂ ಮೂಲ. ಸೊ ಅದರಿಂದ ನನ್ನ ನಂಬಿಕೆಯ ಪ್ರಕಾರ ಯಾರು ದೇವರ ವಾಕ್ಯಕ್ಕೆ ಮೊದಲ ಸ್ಥಾನವನ್ನು ಕೊಡ್ತಾನ ಅವನು ಒಬ್ಬ ವಿದ್ಯಾರ್ಥಿ, ಅವನು ಎಲ್ಲಿ ಕೂಡ ಫೇಲ್ ಕಾಣಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಪವರ್ಫುಲ್ ಆದಂಥ ಜ್ಞಾನ ಸತ್ಯವೇದದಲ್ಲಿ ದೇವರು ಇಟ್ಟಿದ್ದಾನೆ.
ಖಂಡಿತ
ಸೊ ಅದರಿಂದ ನಾನು ಮಕ್ಕಳಿಗೆ ಹೇಳೋದು ಅಷ್ಟೇ, ನಿಮ್ಮ ವಿದ್ಯಾಭ್ಯಾಸದಲ್ಲಿ ಮೊದಲು ಬೈಬಲಿಗೆ ನೀವು ಮೊದಲು ಪ್ರಯಾರಿಟಿ ಕೊಡ್ರಿ. ನೀವು ಶಾಲೆಯಲ್ಲಿ ಹೋಗುವಾಗ ನೆನ್ಪಿಟ್ಕೊಳ್ರಿ, ಬೈಬಲ್ ನನಗೆ ಮೊದಲನೇ ಸಬ್ಜೆಕ್ಟ್ ಅಂತೇಳಿ. ಅದರಲ್ಲಿ ನೀವು ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ನಮ್ಮ ಸಭೆಯಲ್ಲಿ ಆವಾಗ ಸಾಧ್ಯವಾದಷ್ಟು 3 ತಿಂಗಳಿಗೊಮ್ಮೆ ನಾವು ಬೈಬಲ್ ಕ್ವಿಜ್ ಅಂತೇಳಿ ಮಾಡ್ತೇವೆ. ಯಾವುದು ಪ್ರೈಸ್ಗಳು ಮತ್ತೊಂದೇನು ಕೊಡುವಂಥ ಇಂಟೆನ್ಷನ್ ಅದರಲ್ಲಿ ಏನಿರೋದಿಲ್ಲ, ಅವ್ರು ವಾಕ್ಯದಲ್ಲಿ ಬೆಳೀತಾ ಇದ್ದಾರಾ ಇಲ್ವಾ ಅಂತೇಳಿ.
ಬೆಳಿಬೇಕು. ಹೌದೌದು,
ಸೊ ಆಗ ಅವರು ತುಂಬ ಪ್ರಯೋಜನ ಹೊಂದ್ತಾರೆ. ವಾಕ್ಯದಲ್ಲಿ ನೋಡುವಾಗ ಲಾಸ್ಟ್ ಟೈಮ್ ನಾವು ಒಂದು ಕ್ವಿಜ್ ಮಾಡುವಾಗ ಭಾಳಷ್ಟು ದೊಡ್ಡ ಕಾಂಪಿಟೇಷನ್ ಅಂತ ಹೇಳಿದರೆ ಒಂದೊಂದು ಮಾರ್ಕ್ಸಲ್ಲಿ ಡಿಫ್ರೆನ್ಸ್ ಇರ್ತಾರೆ, ಅರ್ಧ ಮಾರ್ಕ್ಸಲ್ಲಿ ಡಿಫ್ರೆನ್ಸ್, ಯಾರಿಗೆ ನಾವು ಪ್ರೈಸ್ ಕೊಡಬೇಕು ಅನ್ನೋಂಥ ಒಂದು ಪ್ರಶ್ನೆ ಕೂಡ ಬಂದೋಯ್ತು. ಆ ರೀತಿಯಾಗಿ ನಮ್ಮ ಸಭೆಯಲ್ಲಿ ಮಕ್ಕಳು ವಾಕ್ಯದಲ್ಲಿ ಇಂಪ್ರೂವ್ ಆಗ್ತಾ ಇದ್ದಾರೆ. ಅದರಿಂದ ನೀವು ಹೇಳಿದಾಗೆ ವಾಕ್ಯವನ್ನು ಧ್ಯಾನ ಮಾಡುವಂಥದ್ದು ಕೂಡ ಬಹಳ ಮುಖ್ಯವಾದಂಥ ಒಂದು ಸಂಗತಿ.
ಮುಖ್ಯ.
ಧ್ಯಾನ ಮಾಡುವ ಸಮಯದಲ್ಲಿ ಕೂಡ ದೇವರು ಮಾತಾಡ್ತಾರೆ.
ಖಂಡಿತ ಮಾತಾಡ್ತಾರೆ.
ಓಕೆ, ಫಸ್ಟೇ ಅದೇ ರೀತಿ ಈ ವಾಕ್ಯವನ್ನು ನಮ್ಮ ದೈನಂದಿನ ಜೀವಿತದಲ್ಲಿ ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅದನ್ನು?
ಅದು ಭಾಳ ಮುಖ್ಯವಾದದ್ದು. ಈಗ ನೋಡ್ರಿ, ನಾನು ಆಗಲೇ ಹೇಳಿದೆ ಏನಂತ ಹೇಳಿದರೆ, ಅನೇಕರು ವಾಕ್ಯವನ್ನು ಕೇಳ್ತಾರೆ, ವಾಕ್ಯವನ್ನು ಓದ್ತಾರೆ, ಸಮೃದ್ಧಿಯಾಗಿ ಒಳಗೆ ಇಟ್ಕೊಳ್ತಾರೆ. ಆದರೆ ಕೆಲವು ಸಾರಿ ಕೇಳೋದು ಮತ್ತು ಓದೋದು ಮತ್ತು ಒಳಗಿಟ್ಕೊಳ್ಳೋದು ಮಾತ್ರ ಸಾಲೋದಿಲ್ಲ. ನನ್ನ ನಂಬಿಕೆಯ ಪ್ರಕಾರ ದೇವರೊಬ್ಬ ಮನುಷ್ಯನಿಗೆ ನಾಲಿಗೆಯನ್ನು ಏನು ಕೊಟ್ಟರು ಅಂತ ಹೇಳಿದರೆ ಅವನು ಮಾತಾಡಲಿ ಅಂತೇಳಿ. ಕೇವಲ ತಿನ್ನೋದಕ್ಕಾಗಲಿ ಟೇಸ್ಟ್ ಮಾಡಲಿಕ್ಕಾಗಲಿ ದೇವ್ರ ನಾಲಿಗೆಯನ್ನು ಕೊಡಲೇ ಇಲ್ಲ.
ಹೌದು, ಖಂಡಿತ.
So the very important purpose ಏನಂತ ಹೇಳಿದರೆ ಅವನು ಮಾತಾಡಲಿ ಅಂತೇಳಿ, let him speak ಅಂತೇಳಿ. ಸೊ ಆದ್ದರಿಂದ ಏನು ನಾವು ಸಂಗ್ರಹ ಮಾಡ್ತೇವೆ, ಒಬ್ಬ ವಿಶ್ವಾಸಿಯ ವಾಕ್ಯದ ಪ್ರಯೋಜನವನ್ನು ಅವನು ಹೊಂದಬೇಕಂತ ಹೇಳಿದರೆ ಅವನು ಆ ವಾಕ್ಯವನ್ನು ಕೇವಲ ನಂಬೋದು ಮಾತ್ರ ಅಲ್ಲ, ಕೇಳೋದು ಮಾತ್ರ ಅಲ್ಲ, ಧ್ಯಾನ ಮಾಡೋದು ಮಾತ್ರ ಅಲ್ಲ, ಅದನ್ನು ಅವನು ತನ್ನ ಜೀವಿತಕ್ಕೆ ಅವನು ಮಾತನಾಡುವಂಥವನಾಗಿರ್ಬೇಕು. ಈಗ ಉದಾಹರಣೆಗೆ ನಾವು ನೋಡ್ತೇವೆ, ಹೊಸ ಒಡಂಬಡಿಕೆಯಲ್ಲಿ ಇವತ್ತು ಒಬ್ಬ ವಿಶ್ವಾಸಿ ಅವನು ಏನಾಗಿದ್ದಾನೆ, ತನಗೆ ತಾನೇ ಪ್ರವಾದಿಯಾಗಿದ್ದಾನೆ. ಇವತ್ತು ಅವನು ಬೈಬಲ್ ಹೇಳ್ತದೆ ಜ್ಞಾನೋಕ್ತಿ 18:21 ನಿನ್ನ ನಾಲಿಗೆಯಲ್ಲಿ ಜೀವ ಇದೆ, ನಿನ್ನ ನಾಲಿಗೆಯಲ್ಲಿ ಮರಣ ಇದೆ ಅಂತ. ವಚನ ಪ್ರಿಯರು ಅದರ ಫಲವನ್ನು ಅನುಭವಿಸ್ತಾರೆ ಅಂತೇಳಿ.
ವಚನ ಪ್ರಿಯನಾದ, ಹೌದು. ಜೀವನ ಮರಣಗಳು ನಾಲಿಗೆ ವಶ.
ಜೀವನ ಮರಣಗಳು ನಾಲಿಗೆ ವಶ, ವಚನ ಪ್ರಿಯರು ಅದರ ಫಲವನ್ನು ಅನುಭವಿಸ್ತಾರೆ.
ವಚನ ಪ್ರಿಯನಾದ ಫಲವನ್ನು ಅನುಭವಿಸ್ತಾನೆ.
ವಚನ ಪ್ರಿಯರು ಲೋಕದಲ್ಲಿ ಕೂಡ ಒಂದು ಗಾದೆ ನಿಮಗೆ ಗೊತ್ತಿರಬೇಕು, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ ಅಂತೇಳಿ.
ರೋಗವಿಲ್ಲ, ಆಮೇಲೆ ಜಗಳವಿಲ್ಲ, ರೋಗವಿಲ್ಲ.
ಸೊ ಅದನ್ನು ಬೈಬಲಿಗೆ ನಾವು ಎಷ್ಟು ಅಪ್ಲೈ ಮಾಡ್ಕೊಳ್ಬೋದು ಅಂತ ಹೇಳಿದರೆ, ನಿನಗೆ ದೇವರ ವಾಕ್ಯವನ್ನು ಮಾತನಾಡೋದು ಗೊತ್ತಿದ್ದರೆ ನಿನಗೆ ಜಗಳನೇ ಇಲ್ಲ. ಯಾರೊಟ್ಟಿಗೆ? ಸೈತಾನೊಟ್ಟಿಗೆ, ಲೋಕದ ಸಮಸ್ಯೆಗಳೊಟ್ಟಿಗೆ. ಎಲ್ಲಿವರೆಗೂ ನಾವು ವಾಕ್ಯವನ್ನು ಮಾತಾಡೋದಿಲ್ವಾ? ಇವತ್ತು ವಿಶ್ವಾಸಿಗಳ ಸಮಸ್ಯೆ ಏನಪ್ಪ ಅಂತ ಹೇಳಿದರೆ, ಕ್ರೈಸ್ತರ ಸಮಸ್ಯೆ, ಭಾಳಷ್ಟು ಜನರ ಸಮಸ್ಯೆ ಏನಂತ ಹೇಳಿದರೆ, ವಾಕ್ಯವನ್ನು ಧ್ಯಾನ ಮಾಡ್ತಾರೆ, ಕೇಳ್ತಾರೆ, ಸಾಕಷ್ಟು ಎಲ್ಲ ಮಾಡ್ತಾರೆ, ಆದರೆ ಈ ನಾಲಿಗೆಯಲ್ಲಿ ಅದನ್ನು ಮಾತನಾಡೋದಕ್ಕೆ ಮಾತ್ರ ಅವರು ಪ್ರಯಾರಿಟಿಯನ್ನು ಕೊಡೋದಿಲ್ಲ. ಸೊ ನಾನು ಅನುಭವಿಸಿದಾಗೆ ಯಾರು ವಾಕ್ಯವನ್ನು ಹೆಚ್ಚಾಗಿ ನಾಲಿಗೆಯಲ್ಲಿ ಮಾತಾಡ್ತಾರೆ ನೋಡಿ, ಅದಕ್ಕೆ ಯೆಹೋಶುವನಿಗೆ ದೇವರು ಹೇಳಿದರು, ಈ ಧರ್ಮಶಾಸ್ತ್ರವು ನಿನ್ನ ಬಾಯಲ್ಲಿರಲಿ ಅಂತೇಳಿ, ನಿನ್ನ ನಾಲಿಗೆಯಲ್ಲಿರಲಿ ಅಂತೇಳಿ. ಕೇವಲ ಹೃದಯದಲ್ಲಿದ್ದರೆ ಸಾಕಾಗೋದಿಲ್ಲ, ಅದು ನಮ್ಮ ನಾಲಿಗೆಯಲ್ಲಿ ಇರಬೇಕು, ನಮ್ಮ ಮಾತುಗಳಲ್ಲಿರಬೇಕು.
ಹೌದು,
ಸೊ ಹಾಗಾಗಿ ಯಾವಾಗ ನಾವು ದೇವರ ವಾಕ್ಯೆಂಬ ಧರ್ಮಶಾಸ್ತ್ರವನ್ನು ನಾವು ನಾಲಿಗೆಯಲ್ಲಿ ಇಟ್ಕೊಂಡು ನಾವು ಮಾತನಾಡೋದನ್ನು ಅಭ್ಯಾಸ ಮಾಡಿ, ಏನಕ್ಕೆ ಮಾತಾಡಬೇಕು? ನಮ್ಮ ಪರಿಸ್ಥಿತಿಗಳಿಗೆ ಮಾತನಾಡಬೇಕು, ಪರಿಸ್ಥಿತಿ ವಿರುದ್ಧವಾಗಿ ನಾವು ಮಾತಾಡಬೇಕು. ಯಾಕಂತ ಹೇಳಿದರೆ ಯೆಶಾಯ 8:12 ಬೈಬಲ್ ಸ್ಪಷ್ಟವಾಗಿ ಹೇಳ್ತದೆ, ನೀವು ಲೋಕದವರೊಂದಿಗೆ ಒಪ್ಪಂದ ಮಾಡಿಕೊಳ್ಬಾರ್ದು. ಲೋಕದವರು ಯಾವುದಕ್ಕೆ ಭಯಪಡ್ತಾರೋ ಅದಕ್ಕೆ ನೀವು ಭಯಪಡಬಾರ್ದು. ಅದರ ಅರ್ಥ ಏನಂದರೆ, ಲೋಕದವರು ಮಾತಾಡುವಾಗೆ ನಾವು ಮಾತಾಡಬಾರ್ದು. ಲೋಕದವರು ಹೇಳ್ತಾರೆ, ಅಯ್ಯೋ ಈ ವರ್ಷ ಮಳೆ ಇಲ್ಲ, ಈ ವರ್ಷ ಬರಗಾಲ ಅಂತೇಳಿ. ಬಟ್ ಒಬ್ಬ ವಿಶ್ವಾಸಿಯಾಗಿ ಮಾತಾಡಲಿಕ್ಕಿಲ್ಲ. ಯಾಕಂತ ಹೇಳಿದರೆ ನೀನು ಏನು ಮಾತಾಡ್ತೀಯ ಅದನ್ನು ಅನುಭವಿಸ್ತೀನಿ. ಗಲಾತ್ಯ 6:7 ಹೇಳ್ತದೆ, ಒಬ್ಬ ಮನುಷ್ಯನ ಏನು ಬಿತ್ತಾನ ಅವನು ಅದನ್ನು ಕೊಯ್ತಾನೆ.
ಹೋಯ್ತು.
ಸೊ ಅದರಿಂದ ಒಬ್ಬ ವಿಶ್ವಾಸಿ ಆದವನು ಅವನು ತನಗೆ ದೇವರ ಮಹಿಮೆಗೋಸ್ಕರವಾಗಿ ತನ್ನ ವಿಷಯದಲ್ಲಿ ಅವನು ಒಳ್ಳೆಯದನ್ನೇ ಮಾತಾಡುವನಾಗಿರಬೇಕು ವಿನ ಕೆಟ್ಟದನ್ನು ಯಾವತ್ತೂ ಕೂಡ ಮಾತಾಡಬಾರ್ದು. ನೋಡ್ರಿ, ಒಬ್ಬ ವಿಶ್ವಾಸಿ ಅವನು ಬರಗಾಲನ್ನು ಅನುಭವಿಸುವಂಥದ್ದಾಗಲಿ, ಅವನು ಕೊರತೆಗಳನ್ನ ಅನುಭವಿಸುವಂತಾಗಲಿ, ಅವನು ಭಯಂಕರವಾದ ಸ್ಥಿತಿಗಳಲ್ಲಿ ಹೋಗುವಂಥದ್ದಾಗಲಿ ದೇವರ ಚಿತ್ತ ಅಲ್ವೇ ಅಲ್ಲ. ಹೊಸ ಒಡಂಬಡಿಕೆಯಲ್ಲಿ ದೇವರ ನಿಯಮಗಳು ಬದಲಾಗಿದೆ. ಯೇಸು ಸ್ವಾಮಿ ನಮಗೋಸ್ಕರವಾಗಿ ಲೋಕದಲ್ಲಿ ಬಂದು ನಾವು ಇಬ್ರಿಯ 2:10 ಭಾಳ ಸ್ಪಷ್ಟವಾಗಿ ಹೇಳ್ತದೆ, ನಾವು ಪ್ರಭಾವಕ್ಕೆ ಸೇರಬೇಕು ಹೇಳಿ ನಮಗೋಸ್ಕರವಾಗಿ ನಮ್ಮ ರಕ್ಷಣಾಕರ್ತನ ಬಾಧೆಗಳ ಮೂಲಕ ಸಿದ್ಧಿಗೆ ಬಂದಿದ್ದಾನಂತೇಳಿ.
ಹೌದು,
ಸೊ ನಮ್ಮ ಎಲ್ಲ ಬಾಧೆಗಳನ್ನ ಆತನ ಅನುಭವಿಸಿ ಆಯಿತು. ಸೊ ಆದ್ದರಿಂದ ಬಾಧೆಗಳೆಲ್ಲ ಹೋಗುವಾಗ, ಅಫ್ಕೋರ್ಸ್ ಬಾಧೆಗಳಲ್ಲಿ ಹೋಗುವಾಗಲೂ ಕೂಡ ರೋಮಾಪುರ 5ನೇ ಅಧ್ಯಾಯದಲ್ಲಿ ಏನು ಹೇಳ್ತದೆ ಅಂತ ಹೇಳಿದರೆ, ನಿಮ್ಗೆ ಅನುಭವ ಸಿದ್ಧಿಗೆ ಬರ್ತದೆ ಅಂತೇಳಿ ಬೈಬಲ್ ಹೇಳ್ತದೆ. ಏನು ಅನುಭವ ಸಿದ್ಧಿಗೆ ಬರ್ತದೆ ಅಂತ ಹೇಳಿದರೆ, ಯಾಕೆ ವಿಶ್ವಾಸಿಗಳ ಜೀವಿತದಲ್ಲಿ ಬಾಧೆಗಳು ಬರ್ತದೆ ಅಂತ ಹೇಳಿದರೆ, ಆ ಸಫರಿಂಗ್ಸ್ ನನಗಿದೆ ಅಂತೇಳಿ ಅದರೊಟ್ಟಿಗೆ ಕಾಂಪ್ರಮೈಸ್ ಆಗಲಿಕ್ಕೆ ಅಲ್ಲ, ಆ ಸಫರಿಂಗ್ಸ್ನಲ್ಲಿ ದೇವರಿದ್ದಾನೆ ಅನ್ನೋದನ್ನು ಗುರುತಿಸೋದಕ್ಕೆ, ದೇವರ ಮಹಿಮೆನ ಅನುಭವಿಸ್ಲಿಕ್ಕೆ, ದೇವರ ಪ್ರಸನ್ನತೆಯನ್ನು ಅನುಭವಿಸ್ಲಿಕ್ಕೆ ದೇವರ ಸಂಗತಿಗಳು ನಮ್ಮ ಜೀವಿತದಲ್ಲಿ ಅಲೋ ಮಾಡ್ತಾರೆ.
ಖಂಡಿತ ಖಂಡಿತ.
ಆದರೆ ಕೆಲವರು ಏನು ಅಂದ್ಕೊಳ್ತಾರೆ ಅಂದರೆ, ಮೋಸ್ಟ್ಲಿ ಇದು ನಾನು ಹಾದು ಹೋಗಲಿಕ್ಕೆ ದೇವರು ಹಾದು ಹೋಗ್ಲಿಕ್ಕಲ್ಲ, ಅದರಲ್ಲಿ ದೇವರನ್ನು ನೋಡೋದಕ್ಕಾಗಿ, ಅದರಲ್ಲಿ ದೇವರನ್ನು ನೀವು ಟೆಸ್ಟ್ ಮಾಡಬೇಕಂತೇಳಿ, ಅದಕ್ಕಾಗಿ ದೇವರು ಕೆಲವು ಸಂಗತಿಗಳು ನಮ್ಮ ಜೀವಿತದಲ್ಲಿ ಅಲೋ ಮಾಡ್ತಾರೆ. ಆದ್ದರಿಂದ ಒಬ್ಬ ವಿಶ್ವಾಸಿ ದೇವರ ವಾಕ್ಯವನ್ನು ಹೆಚ್ಚಾಗಿ ಅವನು ಮಾತನಾಡುವಾಗ, ತನ್ನ ಬಾಯಲ್ಲಿ ಅದನ್ನು ಅರಿಕೆ ಮಾಡುವಾಗ, ತನ್ನ ಬಾಯಲ್ಲಿ ಅದನ್ನು ಹೇಳುವಾಗ, ಅವನು ತನ್ನ ಶರೀರಕ್ಕೆ, ತನ್ನ ಆತ್ಮಕ್ಕೆ, ತನ್ನ ಪ್ರಾಣಕ್ಕೆ ಹೆಚ್ಚಾದ ಪ್ರಯೋಜನವನ್ನು ದೇವರ ವಾಕ್ಯದಿಂದ ಅವನು ಅನುಭವಿಸಲಿಕ್ಕೆ ಸಾಧ್ಯ ಉಂಟು. ಅದು ನನ್ನ ಲೈಫಲ್ಲಿ ನಾನು ಅನುಭವಿಸಿದ್ದೇನೆ. ಬೈಬಲ್ ಹೇಳ್ತದೆ ಕೀರ್ತನೆ 34ರಲ್ಲಿ ಭಾಳ ಸ್ಪಷ್ಟವಾಗಿ, ಆತನು ಸರ್ವೋತ್ತಮನು ಅಂತೇಳಿ ನೀನು ಅನುಭವದಿಂದ ಸವಿದ್ ನೋಡು ಅಂತೇಳಿ.
ಸವಿದು ನೋಡಬೇಕು.
ನಾವು ಸುಮ್ಮನೆ ಕತೆ ಹೇಳುವವರಾಗಿರಬಾರ್ದು. We have to taste the word of God first. ನಾವು ಅದನ್ನು ಮೊದಲು ಅನುಭವಿಸಿರ್ಬೇಕು, ನಾವು ಅದನ್ನು ಮೊದಲು ಅದರ ರುಚಿ ನೋಡಬೇಕು, ಆನಂತರದಲ್ಲಿ ಲೋಕದಲ್ಲಿ ಜನರಿಗೆ ನಾವು ಹೇಳಲಿಕ್ಕೆ ಸಾಧ್ಯ. ಸೊ ಆದ್ದರಿಂದ ದೇವರ ವಾಕ್ಯದ ಪ್ರಯೋಜನಗಳು ಒಂದಲ್ಲ ಎರಡಲ್ಲ ಭಾಳಷ್ಟಿದೆ. ನಾನು ಈ ಮೂಲಕ ಹೇಳಲಿಕ್ಕೆ ಬಯಸೋದೇನಂತ ಹೇಳಿದರೆ, ಒಬ್ಬ ವಿಶ್ವಾಸಿ ಅವನು ದೇವರ ವಾಕ್ಯವನ್ನು ಮೊದಲ ಪ್ರಯಾರಿಟಿಲಿ ಇಡಬೇಕು, ಅದನ್ನೇ ಹೆಚ್ಚಾಗಿ ಸಂಪಾದನೆ ಮಾಡಬೇಕು. ಯಾಕಂದರೆ ಜ್ಞಾನೋಕ್ತಿ 23ನೇ ಅಧ್ಯಾಯದಲ್ಲಿ 7ನೇ ವಾಕ್ಯ ಹೇಳ್ತದೆ, ಮನುಷ್ಯನು ಅವನು ಒಳಗೆ ಏನಾಗಿದ್ದಾನ ಅದೇ ಅವನು ಹೊರಗೆ ಆಗಿರ್ತಾನೆ ಅಂತೇಳಿ, ಅವನು ಒಳಗಿನ ಯೋಚನೆಯಂತೆಯೇ ಇದ್ದಾನೆ ಅಂತೇಳಿ. ಅಂದರೆ ಒಬ್ಬ ವ್ಯಕ್ತಿ ಏನು ಮಾತಾಡ್ತಾನೆ ಅಂತ ಹೇಳಿದರೆ ಅವನು ಒಳಗೆ ಏನಾಗಿದ್ದಾನೆ ಅದನ್ನು ಮಾತಾಡ್ಲಿಕ್ಕೆ ಸಾಧ್ಯ.
ಹೌದು
ಈಗ ನನಗೆ ಒಳಗಡೆ ದೇವರ ವಾಕ್ಯವೇ ಇಲ್ಲ ಅಂತ ಹೇಳಿದರೆ ನನಗೆ ಅದನ್ನು ಮಾತಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ನೀವು ವಾಕ್ಯವನ್ನು ಧ್ಯಾನ ಮಾಡ್ತೀರಿ, ವಾಕ್ಯವನ್ನು ಕೇಳ್ತೀರಿ, ಮತ್ತು ವಾಕ್ಯವನ್ನು ನಂಬ್ತೀರಿ, ಆದರೆ ನೀವು ಒಳಗಿನ ಸಂಗತಿಗಳನ್ನು ಮಾತನಾಡದೇ ಇದ್ದರೆ, ನೋಡು ದೇವ್ರ ವಾಕ್ಯ ಹೇಳ್ತದೆ ಯೋಹಾನ್ ಬರೆಸುವಾರ್ತೆ 7:38, ನನ್ನ ನಂಬುವನು ಹೊಟ್ಟೆ ಒಳಗಿಂದ ಜೀವಕರವಾದ ಹೊಳೆಗಳು ಹರಿತದೆ. ಆ ಹೊಟ್ಟೆಯೊಳಗಿಂದ ಜೀವಕರವಾದ ನದಿಗಳು ಹರಿಯೋದೆಲ್ಲಿ? ಬಾಯಿ ಮೂಲಕ. ನಮ್ಮ ಬಾಯಿ, our mouth is the door of our spirit. ನಮ್ಮ ಆತ್ಮಕ್ಕೆ ಬಾಗಿಲು ಬಾಯಿ ಆಗಿದೆ. ಸೊ ಆದ್ದರಿಂದ ಆತ್ಮದ ಸಂಗತಿಗಳನ್ನು ನಾವು ಹೊರಗೆ ಹಾಕ್ಲಿಕ್ಕಿರುವಂಥದ್ದು ನಾಲಿಗೆ. ಯಾಕೊಬ್ಬನು ಕೂಡ ಆ ನಾಲಿಗೆಯ ಶ್ರೇಷ್ಠತ್ವವನ್ನು ಬರೀತಾನೆ. ಒಬ್ಬ ಏನೋ ಆ ಒಂದು ಹಡಗನ್ನ ಆತನ ಉದಾಹರಣೆ ಕೊಡ್ತಾನೆ. ಹಡಗಿನಲ್ಲಿರುವಂಥ ಒಂದು ಸ್ಟೇರಿಂಗ್ ವೀಲನ್ನು ಆತನು ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾನೆ.
ಹೌದು, ಚುಕ್ಕಾಣಿ ಚುಕ್ಕಾಣಿ ಚುಕ್ಕಾಣಿ.
ಅಷ್ಟು ದೊಡ್ಡ ಹಡಗನ್ನು ಆ ಚುಕ್ಕಾಣಿ ಅದನ್ನು ತಿರುಗಿಸುವಾಗ ಅಷ್ಟು ದೊಡ್ಡ ಹಡಗು ಅವನ ಕಂಟ್ರೋಲ್ನಲ್ಲಿ, ಅವನ ನಿಯಂತ್ರಣದಲ್ಲಿ ಹೋಗ್ತದೆ.
ಹೌದು,
ಹಂಗೆ ಇವತ್ತೊಬ್ಬ ವಿಶ್ವಾಸಿ ತನ್ನ ಜೀವನವನ್ನು ದೇವರು ಮೆಚ್ಚುವಾಗೆ ನಿರೂಪಣೆ ಮಾಡಿ ಅಥವಾ ಮಾರ್ಪಾಟು ಮಾಡಿಕೊಳ್ಳಿಕ್ಕಿರುವಂಥ ಒಂದು ಬಲವಾದ ಆಯುಧ ಹೇಳಿದರೆ ಅದು ನಾಲ್ಗೆ, ಅದು ಮಾತಾಡುವಂಥ ಒಂದು ಅವನ ವಿಧಾನ. ಸೊ ಅದರಿಂದ ದೇವರ ವಾಕ್ಯವನ್ನು ಹೆಚ್ಚಾಗಿ ನಿಮ್ಮ ನಾಲಿಗೆಯಲ್ಲಿ ಮಾತನಾಡುವಂಥದ್ದು, ವಿಶ್ವಾಸಿಯಾಗಿರುವಂಥದ್ದು ವಾಕ್ಯವನ್ನು ಅರಿಕೆ ಮಾಡುವಂಥದ್ದು, ದೇವರು ನನ್ನ ವಿಷಯದಲ್ಲಿ ಏನು ಹೇಳಿದಾನ ಆ ಸಂಗತಿಗಳನ್ನು ನಾಲ್ಕು ಜನರಿಗೆ ನಾನು ಹಂಚಿಕೊಳ್ಳುವಂಥದ್ದು. ಇವತ್ತು ಕ್ರೈಸ್ತರ ಸಮಸ್ಯೆ ಅಂತ ಹೇಳಿದರೆ ಅವರು ಮಾತಾಡೋದಿಲ್ಲ. ನಾವು ಭಾಳ ಶಾಂತಪ್ರಿಯರು ಅಂತೇಳಿ ನಾವೇನು ಮಾಡ್ತಿದ್ರೆ ಮಾತಾಡೋದನ್ನು ನಾವು ಬಿಟ್ಬಿಟ್ಟಿದ್ದೇವೆ.
ವಾಕ್ಯದ ಬಗ್ಗೆ, ವಾಕ್ಯದ ಬಗ್ಗೆ.
ವಾಕ್ಯದ ಬಗ್ಗೆ, ವಾಕ್ಯವನ್ನು ಮಾತನಾಡೋದನ್ನು ಬಿಟ್ಬಿಟ್ಟಿದ್ದೇವೆ, ವಾಕ್ಯವನ್ನು ಜನರಿಗೆ ಹೇಳೋದನ್ನು ನಾವು ಬಿಟ್ಬಿಟ್ಟಿದ್ದೇವೆ. ನಾನು ಹೇಳ್ತೇನೆ, ನೀವು ನಂಬ್ರಿ, ನೀವು ಕೇಳ್ರಿ, ನೀವು ಸಂಪಾದನೆ ಮಾಡಿರಿ, ನೀವು ಏನು ಬೇಕಾದರೂ ಮಾಡಿರಿ, ಆದರೆ ವಾಕ್ಯ ಹೇಳ್ತದೆ ನೋಡ್ರಿ, ಇಬ್ರಿಯ ಸ್ಪಷ್ಟವಾಗಿ 13ನೇ ಅಧ್ಯಾಯ 5-6 ಹೇಳ್ತದೆ, ಭಾಳ ಸ್ಪಷ್ಟವಾಗಿ ಹೇಳ್ತಾನೆ ಅಂತ ಹೇಳಿದರೆ ಅಲ್ಲಿ ಆ ಗ್ರಂಥಕರ್ತನ ಹೇಳ್ತಾನೆ, ದೇವರು ತಾನೇ ಹೇಳಿದ, ನಾನು ನಿಮ್ಮನ್ನು ಎಂದಿಗೂ ಕೈ ಬಿಡೋದಿಲ್ಲ, ಎಂದಿಗೂ ನಿಮ್ಮನ್ನು ತೊರೆಯೋದಿಲ್ಲ. ಆದುದರಿಂದ ಅಲ್ಲಿ ಗ್ರಂಥಕರ್ತನ ಹೇಳ್ತಾನೆ, ಆದುದರಿಂದ ನಾನು ಹೇಳಬಲ್ಲೇನು, ದೇವರೇ ನನ್ನ ಸಹಾಯಕನು, ಮನುಷ್ಯರು ನನಗೇನು ಮಾಡ್ಯಾರು ಅಂತೇಳಿ ನಾನು ಹೇಳಬಲ್ಲೇನು. ಅಂದರೆ ನಾನು ಹೇಳುವನಾಗಿರಬೇಕು, ನಾನು ಮಾತನಾಡುವನಾಗಿರಬೇಕು. ನಾನು ಹೇಳ್ತೇನೆ, ಒಬ್ಬ ವಿಶ್ವಾಸಿ ದೇವರ ವಾಕ್ಯವನ್ನು ಎಲ್ಲಿಯವರೆಗೆ ಅವನು ಬಾಯಲ್ಲಿ ಅರಿಕೆ ಮಾಡೋದಿಲ್ವೋ, ಅವನು ಮಾತನಾಡೋದಿಲ್ವೋ, ಅಲ್ಲಿಯವರೆಗೆ ದೇವರ ವಾಕ್ಯ ಒಳಗಿದ್ದರೂ ಸಂಪಾದನೆ ಎಷ್ಟು ಇದ್ರೂ ನಾನು ಹೇಳ್ತೇನೆ ಅಷ್ಟೊಂದು ಪರಿಣಾಮಕಾರಿಯಾದ ಪ್ರಯೋಜನಕ್ಕೆ ಅದು ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ನಾವು ಅದನ್ನು ಮಾತನಾಡುವಾಗ ದೇವರಾತ್ಮನು ಅದಕ್ಕೆ ಸಪೋರ್ಟಿವ್ ಆಗಿ ಆತನು ಆ್ಯಕ್ಟಿವ್ ಆಗ್ತಾನೆ, ಆತನು ರಿಲೀಸ್ ಆಗ್ತಾನೆ. ಅದಕ್ಕೆ ಉದಾಹರಣೆ ನಾನು ನಿಮ್ಗೆ ಹೇಳ್ಬೋದು. ಆದಿಕಾಂಡದಲ್ಲಿ ನೋಡ್ತೇವೆ, when God spoke Holy Spirit moved ಅಂತೇಳಿ. ಯಾವಾಗ ದೇವರು ಮಾತಾಡಿದ್ರೋ ಪರಿಶುದ್ಧಾತ್ಮನ ಆತನೇ ಚಲಿಸ್ತಾನೆ.
ಹಾಂ
ಯಾವಾಗ ಪರಿಶುದ್ಧಾತ್ಮನ ಚಲಿಸ್ತಾನೋ ಅಲ್ಲಿ ಬೆಳಕು ಉಂಟಾಯಿತು, ಅಲ್ಲಿ ಕ್ರಿಯೇಷನ್ ಆಯಿತು, ಸೃಷ್ಟಿ ಆಯಿತು. ಹಾಗೆ ಇವತ್ತು ದೇವರು ತನ್ನ ಸಾರೂಪ್ಯದಲ್ಲಿ ಇವತ್ತು ತನ್ನ ಮಕ್ಕಳನ್ನು ಈ ಲೋಕದಲ್ಲಿ ಉಂಟು ಮಾಡಿದ್ದಾನೆ. ಕ್ರಿಸ್ತನ ಮೂಲಕ ಆ ಸಾರೂಪ್ಯಕ್ಕೆ ನಮ್ಮನ್ನು ನಡೆಸಿದ್ದಾನೆ. ಇವತ್ತು ದೇವರ ಮಕ್ಕಳಾಗಿರುವಂಥ ನಾವು ಕೂಡ ತಂದೆಯ ಸ್ವಭಾವವನ್ನು ಹೊಂದಿಕೊಂಡವರಾಗಿ, 2 ಪೇತ್ರ 1ನೇ ಅಧ್ಯಾಯದ 3ನೇ ವಾಕ್ಯದಲ್ಲಿ ಹೇಳ್ತದೆ, ದೈವ ಸ್ವಭಾವದಲ್ಲಿ ನೀವು ಪಾಲು ಹೊಂದಿದವರಾಗಿರ್ಬೇಕಂತೇಳಿ. ಈಗ ಆ ತಂದೆಯ ಸ್ವಭಾವ ನಮ್ಮಲ್ಲಿ ಇರುವುದಾದರೆ ದೇವರು ಏನು ಮಾಡಿದರು? ಮಾತಾಡೋದ್ರ ಮೂಲಕವಾಗಿ ಈ ಲೋಕವನ್ನು ಸೃಷ್ಟಿ ಮಾಡಿದರು. ಕೇವಲ ತನ್ನ ಮಾತಿನಿಂದ, ಬರೀ ಮಾತಿನಿಂದ, ಹಾಡುಗಾರನು ಕೂಡ ಆಡ್ತಾನೆ, ಬರೀ ಮಾತಿನಿಂದ ಈ ಲೋಕವನ್ನು ನೀನು ಸೃಷ್ಟಿ ಮಾಡಿದೆ ಅಂತೇಳಿ.
ಹೌದು,
ಈಗ ಒಬ್ಬ ವಿಶ್ವಾಸಿ ಕೂಡ ತನ್ನ ಜೀವನವನ್ನು ಅವನು ಸರಿದಾರಿಗೆ ನಡೆಸ್ಕೊಳ್ಳಿಕ್ಕಿರುವಂಥ ಒಂದು ಮಾರ್ಗ ಏನಂದರೆ, ಅವನು ಏನನ್ನೋ ಮಾತಾಡೋದಕ್ಕಿಂತ ದೇವರ ವಾಕ್ಯವನ್ನು ಮಾತಾಡಬೇಕು.
ಮಾತಾಡಬೇಕು.
ಸೊ ಯಾವಾಗ ದೇವರ ವಾಕ್ಯವನ್ನು ನಾವು ಹೆಚ್ಚಾಗಿ ಮಾತಾಡ್ತೇವ, ನಮ್ಮ ಒಳಗಿರುವ ಪರಿಶುದ್ಧಾತ್ಮನಿಗೆ ಆಯುಧ ಏನಂತ ಹೇಳಿದರೆ ವಾಕ್ಯ.
ಹೌದು
ದೇವರ ವಾಕ್ಯ ಎಂಬ ಕತ್ತಿಯನ್ನು, ಪವಿತ್ರಾತ್ಮನು ಕೊಡುವ ದೇವರ ವಾಕ್ಯ ಎಂಬ ಕತ್ತಿಯನ್ನು ಹಿಡ್ಕೊಳ್ರಿ. ಅಂದರೆ ಒಳಗಡೆ ಪರಿಶುದ್ಧಾತ್ಮ ನಮಗೆ ಪ್ರೇರಣೆ ಮಾಡ್ತಾನೆ, ವಾಕ್ಯವು ಮಾತಾಡು ಮಗನೇ, ಮಾತಾಡು ಮಗನೇ ಅಂತೇಳಿ. ವಾಕ್ಯವನ್ನು ಮಾತಾಡದಿದ್ದರೆ ಇವನು ಪವಿತ್ರಾತ್ಮನು ಕೂಡ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. Because the word is the ಏನು ಅದಕ್ಕೆ weapon for the Holy Spirit. ಪರಿಶುದ್ಧಾತ್ಮನ ಒಬ್ಬ ವ್ಯಕ್ತಿ ಮೂಲಕ, ವಿಶ್ವಾಸಿ ಮೂಲಕ ಕೆಲಸ ಮಾಡಬೇಕಂದ್ರೆ ಅವನಿಗೆ ಮಾರ್ಗ ಅಥವಾ ಆಯುಧವೇ ವಾಕ್ಯ. ಸೊ ಅದರಿಂದ ನಿಮ್ಮ ಒಳಗೆ ದೇವರಾತ್ಮನಿದ್ದಾನೆ, ಆತನ ಕೆಲಸ ಮಾಡಬೇಕು ಅಂತ ಹೇಳಿದರೆ ಆತನಿಗೆ ಬೇಕಾಗಿರುವಂಥ ಒಂದು ಆಯುಧ ಅದು ವಾಕ್ಯವಾಗಿದೆ. ಆ ವಾಕ್ಯವನ್ನು ಯಾವಾಗ ಒಬ್ಬ ವ್ಯಕ್ತಿ ರಿಲೀಸ್ ಮಾಡ್ತಾನ, ಯಾವಾಗ ಅವನು ಮಾತಾಡ್ತಾನ, ಆಗ ಮಾತ್ರವೇ ಅವನು ದೇವರ ಮಹಿಮೆಯನ್ನು ತನ್ನ ಜೀವಿತದಲ್ಲಿ ಕಾಣಲಿಕ್ಕೆ ಸಾಧ್ಯ.
ಖಂಡಿತ ಅವನ ದೇವರ ವಾಕ್ಯವನ್ನು ಮಾತನಾಡೋನಾಗಿರ್ಬೇಕು. ಅದೇ ರೀತಿಯಲ್ಲಿ ಆ ವಾಕ್ಯ ಏನು ಹೇಳ್ತದ ಅದೇ ಪ್ರಕಾರ ನಡೆಯುವನು ಆಗಿರಬೇಕು.
ಹಾಂ,
ಅದು ವಾಕ್ಯ ಖಾಲಿ ಮಾತಾಡಿಕೊಂಡು ಅವನ ನಡೀತಾ ಬೇರೆ ರೀತಿ ಹೋಗಬಾರ್ದು. ದೇವರ ವಾಕ್ಯ ಪ್ರಕಾರ ನಡೆಯುವನಾಗಿರ್ಬೇಕಲ್ಲ ಪಾಸ್ಟ್ರೆ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಸುಮ್ಮನೆ ನನ್ನ ಅನುಭವದಲ್ಲಿ ಹೇಳೋದಾದರೆ, ಯಾರು ವಾಕ್ಯವನ್ನು ಮಾತಾಡ್ತಾನ ಅವನು ನಡೀತಾನೆ.
ಅವನು ನಡೀತಾನೆ.
ಯಾಕಂತೇಳಿ ಅವನು ನಡೀತಾನೆ, ಯಾಕಂತೇಳಿದರೆ ಅವನು ಒಳಗಿನ ಯೋಚನೆಯಂತೆ ಅವನು ಇದ್ದಾನೆ ಅಂತ ಹೇಳಿದರೆ ಅವನು ಏನು ಮಾತಾಡ್ತಾ ಇದ್ದಾನೆ ಆ ರೀತಿಯಾಗಿ ಇಡಲಿಕ್ಕೆ ವಾಕ್ಯ ಸಪೋರ್ಟ್ ಮಾಡ್ತದೆ.
ಖಂಡಿತ, ಹೌದು ಹೌದು,
ಕೆಲವು ದಿನಗಳು ಅವನು ಆ ರೀತಿಯಾಗಿ ಅವನು ಪೋಲಿಯಾಗಿ ಅವನು ತಪ್ಪಾದ ಮಾರ್ಗದಲ್ಲಿ ಹೋಗ್ತಾ ಇರ್ಬೋದು. But when you continues it, ಅದನ್ನು ಯಾವಾಗ ಅವನು ಪ್ರಾರಂಭಿಸ್ತಾನ ಅಥವಾ ಮುಂದುವರಿಸ್ತಾನ, ತದನಂತರದಲ್ಲಿ ಆಟೋಮೆಟಿಕ್ ಆಗಿ ವಾಕ್ಯ ಅವನ ಜೀವಿತಕ್ಕೆ ನಿಯಂತ್ರಣದಲ್ಲಿ ಬರ್ತದೆ.
ಖಂಡಿತ,
ವಾಕ್ಯ ಅವನ ಜೀವಿತ ನಿಯಂತ್ರಣ ತಗೊಳ್ತದೆ. ಅವನೆಷ್ಟು ಮಾತ್ರಕ್ಕೂ ದಾರಿ ತಪ್ಪಿ ಹೋಗೋದಕ್ಕಾಗೋದಿಲ್ಲ.
ಹೌದು, ಖಂಡಿತ ಪಾಸ್ಟ್ರೆ, ಖಂಡಿತ.
ವಾಕ್ಯ ಅವನ ಬದುಕನ್ನು ಕಟ್ತದೆ. ಇದು ನನ್ನ ಅನುಭವ.
ಓಕೆ ಪಾಸ್ಟ್ರೆ, ದೇವರ ವಾಕ್ಯದ ಮಹತ್ವ ಇದರ ಬಗ್ಗೆ ಪ್ರಶ್ನೆಯನ್ನು ಕೇಳಿರುವಂಥ ಪ್ರದೀಪ್ ಶಿವಮೊಗ್ಗ ಇವರಿಗೆ ಸಭಾಪಾಲಕವರು ಕೊಟ್ಟಿರುವಂಥ ಈ ಒಂದು ವಿವರಣೆ ಒಂದು ತೃಪ್ತಿದಾಯಕವಾಗಿದೆ ಎಂದು ನಂಬ್ತೇನೆ. ಅದೇ ರೀತಿ ಇನ್ನೂ ಅನೇಕ ಜನರು ಇದರ ಬಗ್ಗೆ ನೀವು ಕೇಳಿದ್ದೀರಾ. ಖಂಡಿತವಾಗಿ ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ ಮುಂದೆ ಒಂದು ದಿನ ಕ್ಷಾಮ ಬರಲಿಕ್ಕಿದೆ. ಅದು ಅನ್ನದ ಕ್ಷಾಮವಲ್ಲ, ನೀರಿನ ಕ್ಷಾಮವಲ್ಲ, ದೇವರ ವಾಕ್ಯದ ಕ್ಷಾಮ ಎಂಬುದಾಗಿ. ಆ ವಾಕ್ಯದ ಕ್ಷಾಮ ಬರುವ ಮೊದಲು ನಾವು ದೇವರ ವಾಕ್ಯ ನಮ್ಮ ಹೃದಯದಲ್ಲಿ ಇಟ್ಟುಕೊಳ್ಳುವ ಪ್ರಿಯರೇ. ಆ ವಾಕ್ಯವನ್ನು ನಾವು ಯಾವಾಗ ನಮ್ಮ ಹೃದಯದಲ್ಲಿ ಇಟ್ಟುಕೊಳ್ತೇವೋ ಅದು ನಮ್ಮ ಮಾರ್ಗವನ್ನು ನಡೆಸ್ತದೆ ಪ್ರಿಯರೇ. ಈ ಸಮಯದಲ್ಲಿ ನಮ್ಮ ಇಲ್ಲಿ ಒಂದು ಅವರ ಪ್ರಶ್ನೆಗೆ ಸರಿಯಾಗಿ ಒಂದು ಉತ್ತರ, ಸಮರ್ಪಕವಾಗಿ ಉತ್ತರ ಕೊಟ್ಟಂಥ ಪಾಸ್ಟರ್ ಸುರೇಶ್ ಪೌಲ್ ಅವರಿಗೆ ಧನ್ಯವಾದಗಳು ಪಾಸ್ಟ್ರೇ.
Thank you.
ದೇವರು ನಿಮಗೆ ಹೇಳೋಕೆ ಆಶೀರ್ವಾದ ಮಾಡಲಿ. ಅದೇ ರೀತಿಯಲ್ಲಿ ಮುಂದೆ ನಿಮ್ಮಲ್ಲಿ ಯಾವುದಾದ್ರು ಪ್ರಶ್ನೆ ಇರುವುದಾಗಿದ್ದರೆ ದಯವಿಟ್ಟು ನಮಗೆ ಪ್ರಶ್ನೆಗಳು ಸತ್ಯವೇದದ ಆಧಾರದಲ್ಲಿರುವಂಥ ಪ್ರಶ್ನೆಗಳು ಇರುವುದಾಗಿದ್ದರೆ ದಯವಿಟ್ಟು ನಮಗೆ ಬರೆದು ಕಳಿಸಿ. ಇಲ್ಲಿ ಕಾಣುವಂಥ ಈ ಒಂದು ನಂಬರಿಗೆ ನೀವು ವಾಟ್ಸಪ್ ಮಾಡ್ಬೋದು, ಅಥವಾ ನಮ್ಮ ಇಮೇಲ್ಗೆ ಮೇಲ್ ಮಾಡ್ಬೋದು, ಅಥವಾ ಫೋನ್ ಕರೆಯ ಮೂಲಕ ಕೂಡ ನೀವು ನಿಮ್ಮ ಪ್ರಶ್ನೆಗಳನ್ನು ಹೇಳ್ಬೋದು, ಅಥವಾ ಪತ್ರಗಳ ಮೂಲಕ ಕೂಡ ನಿಮ್ಮ ಪ್ರಶ್ನೆಗಳಿಗೆ ತಿಳಿಸ್ಬೋದು. ಪ್ರಿಯರೇ, ನಿಮ್ಮಲ್ಲಿ ಯಾವುದಾದ್ರು ಪ್ರಶ್ನೆಗಳಿದೆ ಖಂಡಿತ ನಾವು ಸರಿಯಾಗಿ ಅದಕ್ಕೆ ತಜ್ಞರಿಂದ ಒಂದು ದೇವರ ಸೇವಕರ ಮೂಲಕ ನಾವು ಅದಕ್ಕೆ ಉತ್ತರ ಕೊಡಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ. ಈವರೆಗೆ ನಮ್ಮೊಂದಿಗಿದ್ದು ನಮ್ಮ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ನಿಮ್ಮ ದೇವರು ಹೇಳೋಕೆ ಆಶೀರ್ವಾದ ಮಾಡಲಿ. ವಂದನೆಗಳು.